ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನೂತನ ಸೈನಿಕ್ ಸೂಪರ್ ಮಾರ್ಕೆಟ್ ಪ್ರಾರಂಭೋತ್ಸವ. ಹೌದು, ಲಕ್ಷ್ಮೇಶ್ವರ ಪಟ್ಟಣದ ನಿವೃತ್ತ ಶಿಕ್ಷಕರಾದ ಕೃಷ್ಣಪ್ಪ ಹುಲಿಕಟ್ಟಿ ಅವರ ಪುತ್ರ ಮಾಜಿ ಸೈನಿಕರಾದ ಸುರೇಶ್ ಮಂಜುಳಾ ಹುಲಿಕಟ್ಟಿ ಅವರ ಪಟ್ಟಣದ hubballi ರಸ್ತೆಯ ಕೆಬಿ ಎದುರುಗಡೆ ನೂತನವಾಗಿ ಸೈನಿಕ ಸೂಪರ್ ಮಾರ್ಕೆಟ್ ಪ್ರಾರಂಭೋತ್ಸವಗೊಂಡಿತು. ಪ್ರಾರಂಭೋತ್ಸವಕ್ಕೆ ಆಗಮಿಸಿದ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸಿದ ಹುಲಿಕಟ್ಟಿ ಕುಟುಂಬಸ್ಥರು, ಪಟ್ಟಣದ ಎಲ್ಲಾ ಗ್ರಾಹಕರು ನಮ್ಮ ನೂತನ ಸೈನಿಕ ಸೂಪರ್ ಮಾರ್ಕೆಟ್ಗೆ ಒಮ್ಮೆ ಭೇಟಿ ನೀಡಿ ನಮ್ಮಲ್ಲಿ ದೊರೆಯುವ ಗೃಹ ಬಳಕೆ ವಸ್ತುಗಳು ಹಾಗೂ ಒಳ್ಳೆಯ ಕಂಪನಿಯ ಉತ್ತಮ ಕ್ವಾಲಿಟಿಯ ವಸ್ತುಗಳು ರಿಯಾಯಿತಿ ದರದಲ್ಲಿ ಸಿಗುತ್ತದೆ. ಎಲ್ಲಾ ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದ್ರು. ಹಾಗೂ ಪ್ರಾರಂಭೋತ್ಸವಕ್ಕೆ ಆಗಮಿಸಿದ ಗ್ರಾಹಕರು ಸಹ ಸೂಪರ್ ಮಾರ್ಕೆಟ್ ಬಗ್ಗೆ ತಮ್ಮ ಹರ್ಷ ವ್ಯಕ್ತಪಡಿಸಿ ಎಲ್ಲಾ ಗ್ರಾಹಕರು ಒಮ್ಮೆ ಸೈನಿಕ ಸೂಪರ್ ಮಾರ್ಕೆಟ್ಗೆ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಶುಭ ಹಾರೈಸಿದರು.
ನಿವೃತ್ತ ಕೃಷ್ಣಪ್ಪ ಒಂಟೆಲಪ್ಪ ಹುಲಿಕಟ್ಟಿ ಮುಖ್ಯೋಪಾಧ್ಯಾಯರು, ಇವರ ಚಿರಂಜೀವಿಯಾದಂಥ ಸುರೇಶ್ ಕೃಷ್ಣಪ್ಪ ಹುಲಿಕಟ್ಟಿ ಇವರು ಭಾರತ ದೇಶದ ಯೋಧರಾಗಿ ಇಪ್ಪತ್ತೆರಡು ವರ್ಷ ಸರ್ವೀಸನ್ನು ಮುಗಿಸಿ ತನ್ನ ಮುಂದಿನ ಒಂದು ಉದ್ಯೋಗಕ್ಕಾಗಿ ಒಂದು ಸೈನಿಕ್ ಮಾರ್ಟ್ ಅಂತ ಅವರು ಸ್ಥಾಪಿಸಿದ್ದಾರೆ. ಎಲ್ಲರೂ ಸುತ್ತಮುತ್ತಲಿನ ಗ್ರಾಮರು ಹಾಗೂ ಲಕ್ಷ್ಮೇಶ್ವರರು ಈ ಮಾರ್ಟ್ಗೆ ಭೇಟಿ ನೀಡಿ ದಿನಬಳಕೆಗೆ ಬೇಕಾಗಿರುವಂಥ ಎಲ್ಲ ವಸ್ತುಗಳು ಇಲ್ಲಿ ಲಭ್ಯ ದರದಲ್ಲಿ ಸಿಗುತ್ತವೆ. ತಾವು ಒಮ್ಮೆ ತಮ್ಮನ್ನು ಪರಿ ಕುಟುಂಬ ಪರಿವಾರವಾಗಿ ಬಂದು ಇಲ್ಲಿ ವೀಕ್ಷಿಸಬೇಕೆಂದು ನಾನು ವಿನಂತಿಸಿಕೊಳ್ಳುತ್ತೇನೆ.
ನಮ್ಮ ದೇಶದ ಗಡಿಯನ್ನು ರಕ್ಷಣೆ ಮಾಡಿದಂಥ ಸೈನಿಕರು ತಮ್ಮ ಅಮೂಲ್ಯ ಸೇವೆಯನ್ನು ನಮ್ಮ ದೇಶಕ್ಕೆ ಸಲ್ಲಿಸಿ ಮತ್ತೆ ತಮ್ಮ ಸೇವೆಯನ್ನು ಮುಂದುವರಿಸಿ ಇಲ್ಲಿ ಸುಲಭವಾಗಿ ದೊರೆಯುವಂಥ ಎಲ್ಲ ದಿನಬಳಕೆ ವಸ್ತುಗಳನ್ನು ದ ಲಕ್ಷ್ಮೇಶ್ವರ ಸುತ್ತಮುತ್ತಲ ನಾಗರಿಕರಿಗೆ, ಜನರಿಗೆ ಒದಗಿಸಲಿ ಎನ್ನುವಂಥ ಈ ಮಾರ್ಕೆಟನ್ನು ಓಪನ್ ಮಾಡಿದ್ದು ಭಾಳ ಸ್ತುತ್ಯಾರ್ಹ. ಅಲ್ಲಿ ಎಲ್ಲರೂ ಬೆಂಬಲ ಕೊಡಲಿ ನಮ್ಮ ಸೈನಿಕರಿಗೆ ಏನಂತ ಹೇಳಿ ನಾ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಹೊಸದಾಗಿ ಶುರುವಾಗಿರುವಂಥ ಸೈನಿಕ ಸೂಪರ್ ಮಾರ್ಕೆಟಲ್ಲಿ ದಿನಬಳಕೆಗೆ ಮತ್ತು ಗೃಹ ಬಳಕೆಗೆ ಅಗತ್ಯವಾಗಿರುವಂಥ ಎಲ್ಲ ಸಾಮಾನುಗಳು ಅತ್ಯಂತ ಯೋಗ್ಯ ದರದಲ್ಲಿ ಲಭ್ಯ ಇದೆ ಮತ್ತು ಅತ್ಯಂತ ಕ್ವಾಲಿಟಿ ಉಪಕರಣಗಳು ಇಲ್ಲಿ ಸಿಗ್ತದೆ. ಹಾಗಾಗಿ ಎಲ್ಲ ಗ್ರಾಹಕರು ತಪ್ಪದೇ ಒಂದು ಸಾರಿ ಭೇಟಿ ನೀಡಬೇಕಂತೇಳಿ ಅವ್ರ ಹತ್ರ ಕೇಳ್ಕೊಳ್ತೇನೆ.
ನೂತನವಾಗಿ ಸೈನಿಕ್ ಸೂಪರ್ ಮಾರ್ಕೆಟನ್ನು ಪ್ರಾರಂಭಿಸಿದ್ದೇನೆ. ಗೃಹ ಬಳಕೆಗೆ ಉಪಯೋಗ ಆಗುವಂಥ ಎಲ್ಲ ವಸ್ತುಗಳು ಶುದ್ಧವಾದ ಮತ್ತು ಅತ್ಯಂತ ಯೋಗ್ಯ ಬೆಲೆಯಲ್ಲಿ ದೊರೆಯುತ್ತವೆ. ಎಲ್ಲರೂ ಒಮ್ಮೆ ನಮ್ಮ ಸೈನಿಕ್ ಸೂಪರ್ ಮಾರ್ಕೆಟ್.
ನಮಸ್ಕಾರಗಳು. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇಂದು ನಮ್ಮ ನೂತನವಾದಂತಹ ಸೈನಿಕ್ ಸೂಪರ್ ಮಾರ್ಕೆಟನ್ನು ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರಂಭವಾಗಿದೆ. ಎಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇವೆ. ಇಂದಿನಿಂದ ನಮ್ಮ ಗೃಹ ಬಳಕೆಯಲ್ಲಿ ಬೇಕಾಗುವಂತಹ ಮಹಿಳೆಯರಿಗೆ ಹಾಗೂ ಚಿಕ್ಕ ಮಕ್ಕಳಿಗೆ ಸ್ಪೋರ್ಟ್ಸ್ ಐಟಮ್ಸ್, ಬುಕ್ಸ್ ಹಾಗೂ ಇನ್ನಿತರ ಎಲ್ಲ ಅಗತ್ಯ ಬೀಳುವಂತಹ ಮನೆಗೆ ಗೃಹೋಪಯೋಗಿ ವಸ್ತುಗಳು ಲಭ್ಯವಾಗಿ ದೊರೆಯುತ್ತದೆ. ಒಂದು ಸರಿ ನಮ್ಮ ಸೈನಿಕ್ ಸೂಪರ್ ಮಾರ್ಕೆಟ್ಗೆ ಬಂದು ಭೇಟಿ ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.
ಓಕೆ.